ಛಾಯಾಗ್ರಹ ಕೇತು ಕನ್ಯಾ ರಾಶಿಯಲ್ಲಿದ್ದು ಸುಖ ಸಮೃದ್ಧಿ ಕೊಡುವ ಶುಕ್ರ ಸದ್ಯ ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದು, ಶುಕ್ರ ಕೇತುಗಳ ಷಡಷ್ಟಕ ಯೋಗ ನಿರ್ಮಾಣವಾಗ್ತಾ ಇದೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಶುಕ್ರನು ಕೇತು ಗ್ರಹದ ಗುರುವಾಗಿದ್ದಾನೆ. ಶುಕ್ರ ಮತ್ತು ಕೇತುಗಳು ಷಡಷ್ಟಕ ಯೋಗದ ರೂಪದಲ್ಲಿ ಸಂಯೋಜನೆಯನ್ನು ರೂಪಿಸಿದಾಗ ಜ್ಯೋತಿಷ್ಯ ಶಾಸ್ತ್ರದ ದೃಷ್ಟಿಯಿಂದ ಬಹಳ ಮುಖ್ಯ ಅಂತ ಪರಿಗಣಿಸಲಾಗತ್ತೆ. ಈ ಎರಡು ಗ್ರಹಗಳ ಸಂಯೋಜನೆ ಜೀವನದಲ್ಲಿ ಬದಲಾವಣೆಯನ್ನು ಸೂಚಿಸ್ತವೆ. ಈ ಬದಲಾವಣೆ ಸವಾಲಾಗಿರಬಹುದು, ಆದರೆ ದೀರ್ಘಾವಧಿಯಲ್ಲಿ ಇದು ವ್ಯಕ್ತಿಗೆ ಪ್ರಯೋಜನಕಾರಿಯಾಗಿದೆ. ಉದಾಹರಣೆಗೆ, ಹೊಸ ಕೌಶಲ್ಯಗಳನ್ನು ಕಲಿಯೋದು, ಹೊಸ ದೃಷ್ಟಿಕೋನಗಳನ್ನು ಅಭಿವೃದ್ಧಿಪಡಿಸುವುದು ಅಥವಾ ಹೊಸ ಅವಕಾಶಗಳನ್ನು ಪಡೆಯುವಂಥದ್ದು. ಈ ಯೋಗದ ಉತ್ತಮ ಸಂಗತಿ ಅಂದರೆ, ಈ ಯೋಗದ ಪರಿಣಾಮದಿಂದಾಗಿ ವ್ಯಕ್ತಿಯು ಜೀವನದ ಬಗ್ಗೆ ಬಹಳವಾದಂತಹ ತಿಳುವಳಿಕೆಯನ್ನು ಬೆಳೆಸ್ಕೊಳ್ತಾನೆ ಮತ್ತು ಪ್ರತಿ ಪರಿಸ್ಥಿತಿಯೂ ಕೂಡ ಬದುಕುವ ಸಾಮರ್ಥ್ಯವನ್ನು ನೀಡುತ್ತೆ. ಶುಕ್ರ ಮತ್ತು ಕೇತುಗಳ ಷಡಷ್ಟಕ ಯೋಗ ಅನ್ನುವಂಥದ್ದು ರೂಪುಗೊಂಡಾದಾಗ ಅದು ಹೆಚ್ಚಾಗಿ ಮಿಶ್ರ ಪರಿಣಾಮಗಳನ್ನು ನೀಡುತ್ತೆ. ಶುಕ್ರನು ಭೌತಿಕ ಸೌಕರ್ಯ, ಪ್ರೀತಿ, ಸೌಂದರ್ಯ, ಸಂಪತ್ತು ಮತ್ತು ಭವ್ಯತೆಯ ಆಡಳಿತ ಗ್ರಹವಾದರೆ, ಕೇತು ಆಧ್ಯಾತ್ಮಿಕತೆ, ಮೋಕ್ಷ, ರಹಸ್ಯ ಮತ್ತು ತ್ಯಜಿಸುವಿಕೆಯ ಪ್ರತಿನಿಧಿಯ ಗ್ರಹವಾಗಿದೆ. ಈ ಎರಡು ಗ್ರಹಗಳ ಷಡಷ್ಟಕ ಯೋಗ ಮೂರು ನಿರ್ದಿಷ್ಟ ರಾಶಿಚಕ್ರ ಚಿಹ್ನೆಗಳ ಮೇಲೆ ಧನಾತ್ಮಕ ಮತ್ತು ಪ್ರಯೋಜನಕಾರಿ ಪರಿಣಾಮವನ್ನು ಬೀರುವ ಸಾಧ್ಯತೆ ಇದೆ. ಹಾಗಾದರೆ ಆ ಮೂರು ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ವೃಷಭ ರಾಶಿ. ಶುಕ್ರನು ವೃಷಭ ರಾಶಿಯ ಅಧಿಪತಿಯಾಗಿದ್ದಾನೆ. ಆದ್ದರಿಂದ ಈ ಯೋಗದ ಧನಾತ್ಮಕ ಪರಿಣಾಮ ವೃಷಭ ರಾಶಿಯವರ ಮೇಲೆ ಹೆಚ್ಚು ಗೋಚರವಾಗುತ್ತೆ. ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕಡಿಮೆಯಾಗ್ತವೆ. ಆದಾಯದ ಹೊಸ ಮೂಲಗಳು ತೆರೆದುಕೊಳ್ತವೆ. ಸಂಪತ್ತು ಹೆಚ್ಚಾಗತ್ತೆ. ಸಿಕ್ಕಿಬಿದ್ದಂಥ ಹಣ ವಾಪಸ್ ಸಿಗುವಂತಹ ಲಕ್ಷಣಗಳಿವೆ. ಹೂಡಿಕೆಯಲ್ಲಿ ಯಶಸ್ಸನ್ನು ಕಾಣ್ತೀರಿ. ಇದು ನಿಮ್ಮ ಆರ್ಥಿಕ ಬಲವನ್ನು ಹೆಚ್ಚು ಮಾಡುತ್ತೆ. ಹಳೆಯ ರೋಗಗಳಿಂದ ಮುಕ್ತಿ ಸಿಗುವ ಸಾಧ್ಯತೆ ಇದೆ. ಆರೋಗ್ಯ ಸುಧಾರಿಸುತ್ತೆ. ವೈವಾಹಿಕ ಜೀವನದಲ್ಲಿ ನಡೀತಾ ಇರುವ ಒತ್ತಡಗಳು ಕೊನೆಗೊಳ್ಳುತ್ತವೆ. ಪ್ರೇಮ ಸಂಬಂಧಗಳು ಬಲಗೊಳ್ಳುತ್ತವೆ. ಈ ಸಮಯದಲ್ಲಿ ಆಳವಾದ ಆಧ್ಯಾತ್ಮಿಕತೆಯ ವ್ಯಕ್ತಿಯೊಳಗೆ ನಿಮ್ ಅಂದರೆ ನಿಮ್ಮೊಳಗೆ ಜಾಗೃತಗೊಳ್ಳುತ್ತೆ. ಇದರಿಂದಾಗಿ ಆ, ಆ ವ್ಯಕ್ತಿ ಅನ್ನುವಂಥವನು ಮಾನಸಿಕ ಶಾಂತಿ ಮತ್ತು ತೃಪ್ತಿಯನ್ನು ಅನುಭವಿಸ್ತಾನೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಶುಕ್ರನು ಸಂಪತ್ತು ಮತ್ತು ಕುಟುಂಬ ಸಂತೋಷದ ಅಂಶವಾಗಿದೆ. ಶುಕ್ರ ಕೇತುಗಳ ಈ ಸಂಯೋಜನೆ ಅನ್ನುವಂಥದ್ದು ಈ ಕನ್ಯಾ ರಾಶಿಯವರ ಜನರಿಗೆ ತುಂಬ ಮಂಗಳಕರ ಅಂತ ಹೇಳಬಹುದು. ನೀವು ಅಂದರೆ ಕನ್ಯಾ ರಾಶಿಯವರು ದೀರ್ಘಕಾಲದ ಸಾಲ ಏನಿದೆ, ಸಾಲದ ಸಮಸ್ಯೆಗಳಿದ್ದರೆ ಅಂತಹ ಸಮಸ್ಯೆಗಳಿಂದ ಯೋಗದ ಸಮಯದಲ್ಲಿ ಅದನ್ನು ವಾಪಸ್ ಕೊಟ್ಟು, ಅಂದರೆ ಮರುಪಾವತಿ ಮಾಡಿ ನೀವು ಸಾಲದಿಂದ ಮುಕ್ತಿ ಪಡೆಯೋದಕ್ಕೆ ಸಾಧ್ಯ ಸಾಧ್ಯವಾಗುತ್ತೆ. ಹಾಗೆ ಉದ್ಯೋಗಸ್ಥರು, ಕನ್ಯಾ ರಾಶಿ ಉದ್ಯೋಗಸ್ಥರಿಗೆ ಕೆಲಸದ ಕ್ಷೇತ್ರದಲ್ಲಿ ಬಡ್ತಿ ಸಿಗುವಂಥದ್ದು, ಹೊಸ ಉದ್ಯೋಗಕ್ಕೆ ಅವಕಾಶ ಸಿಗುವಂಥದ್ದು, ವ್ಯಾಪಾರದಲ್ಲೂ ಕೂಡ ಲಾಭ ಆಗುವಂಥದ್ದಾಗತ್ತೆ. ಅಲ್ಲದೆ ಭಾರಿ ಆರ್ಥಿಕ ಲಾಭ ಆಗುವ ಸಾಧ್ಯತೆ ಇದೆ. ಸಣ್ಣ ಆರೋಗ್ಯ ಸಮಸ್ಯೆಗಳು ಏನಾದರೂ ಇದ್ದರೆ ಅದು ಕೂಡ ದೂರವಾಗತ್ತೆ. ಮಾನಸಿಕ ಒತ್ತಡ ಕಡಿಮೆಯಾಗತ್ತೆ. ಆಸ್ತಿ ಅಥವಾ ವಾಹನವನ್ನು ಖರೀದಿಸುವ ಸಾಧ್ಯತೆಗಳಿವೆ. ಮತ್ತು ಪ್ರೇಮ ಸಂಬಂಧಗಳು ಬಲಗೊಳ್ತವೆ ಮತ್ತು ವೈವಾಹಿಕ ಜೀವನ ಸಂತೋಷದಿಂದ ಕೂಡಿರುತ್ತೆ. ಕಲೆ ಮತ್ತು ಸೌಂದರ್ಯ ಕ್ಷೇತ್ರದಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಶುಕ್ರನು ಅದೃಷ್ಟ ಮತ್ತು ಧರ್ಮದ ಅಧಿಪತಿಯಾಗಿದ್ದಾನೆ. ಇಲ್ಲಿ ಕೇತುವಿನ ಪ್ರಭಾವ ಧನಾತ್ಮಕ ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯಕವಾಗತ್ತೆ. ಬಹುಕಾಲದಿಂದ ಬಾಕಿ ಉಳಿದಿರುವಂತಹ ಕೆಲಸಗಳು ಪೂರ್ಣಗೊಳ್ತವೆ. ಇದು ಅದೃಷ್ಟದ ಸಮಯ. ಮಕ ಏನು ಮಕರ ರಾಶಿಯವರಿಗೆ ವಿದೇಶ ಮತ್ತು ವಿದೇಶ ಪ್ರವಾಸ ಮಾಡುವಂತಹ ಒಂದು ಅವಕಾಶ ಇದೆ. ಅದು ನಿಮ್ಮ ಕೆಲಸಕ್ಕೆ ಇರಬಹುದು ಅಥವಾ ಹಾಗೆ ಹೋಗುವಂತಹ ಒಂದು ಅವಕಾಶ ಕೂಡ ಸಿಗಬಹುದು. ಹಠಾತ್ ಹಣದ ಲಾಭ ಆಗುತ್ತೆ, ಹೂಡಿಕೆಯಿಂದ ಲಾಭ ಆಗುತ್ತೆ. ಅಂದರೆ ಹಿಂದೆ ಹಿಂದೆಲ್ಲಾದರೂ ಹೂಡಿಕೆ ಮಾಡಿದರೆ ಅದರಿಂದನೂ ಲಾಭ ಬರುತ್ತೆ. ಜೊತೆಗೆ ಆಸ್ತಿಯಲ್ಲಿ ಹೆಚ್ಚಳ ಆಗತ್ತೆ, ಸಂಪತ್ತಿನಲ್ಲಿ ಹೆಚ್ಚಳ ಆಗತ್ತೆ. ಹೂಡಿಕೆಯಿಂದ ಉತ್ತಮ ಲಾಭದ ಸಾಧ್ಯತೆ ಇದೆ. ನೀವೇನಾದರೂ ಶೇರ್ ಮಾರುಕಟ್ಟೆ ಅಥವಾ ಆಸ್ತಿ ಅಥವಾ ಇತರ ಈ ಇತರ ಕಡೆಗಳಲ್ಲಿ ಹೂಡಿಕೆ ಮಾಡಿದ್ರೆ ಯಶಸ್ಸನ್ನು ಪಡಿತೀರಿ. ಹಳೆಯ ರೋಗಗಳೇನಾದರೂ ಇದ್ದರೆ, ಸಮಸ್ಯೆಗಳಿದ್ದರೆ, ಆರೋಗ್ಯ ಸಮಸ್ಯೆಗಳಿದ್ದರೆ ಅದು ಕೂಡ ಕೊನೆಗೊಳ್ತವೆ, ಪರಿಹಾರ ಸಿಗತ್ತೆ. ಮತ್ತು ಆರೋಗ್ಯ ಸುಧಾರಿಸತ್ತೆ. ಅನಿರೀಕ್ಷಿತ ಧನಲಾಭದ ಲಕ್ಷಣಗಳಿವೆ. ಆಸ್ತಿಗೆ ಸಂಬಂಧಿಸಿದ ವಿವಾದಗಳು ಕೊನೆಗೊಳ್ತವೆ. ನೀವು ಸೌಕರ್ಯಗಳು ಮತ್ತು ಐಷಾರಾಮಿಗಳಿಂದ ತುಂಬಿದ ಜೀವನವನ್ನು ನೀವು ನಡೆಸೋದಕ್ಕೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.